ನಾನ್ ತಾಳ್ಮೆ ಕಳ್ಕೊಂಡಾಗ್ಲೆಲ್ಲ ತುಂಬಾ ಜನ ತಲೆಗಳು ಕಳ್ಕೊಂಡಿದ್ದಾರೆ.
ಇವತ್ತಿನ content Bhairathi Ranagal movie review ಸ್ವಲ್ಪ ನಾನ್ ಸ್ಪಾಯ್ಲರ್ ಆಗಿ ಇಡಬೇಕು ಅಂತ ಅನ್ಕೊಂಡಿದ್ದೀನಿ. ಓವರ್ ಆಲ್ ಆಗಿ ಫಸ್ಟ್ ಹೇಳ್ಬೇಕಂತಂದ್ರೆ narthan ಅವರ ಡೈರೆಕ್ಷನ್ ತುಂಬಾ ಇಷ್ಟ ಆಯಿತು. ಟ್ರೈಲರ್ ನೋಡಿ ಇಷ್ಟ ಆಗಿತ್ತು, ಬಟ್ ಟ್ರೈಲರ್ ಮೊನೋಟೋನಸ್ ಅಥವಾ ಟೆಂಪ್ಲೇಟ್ ಪ್ರಕಾರ ಇದೆ ಅಂತ ಅನ್ಸಿತ್ತು. ಇನ್ನು ಮೂವಿ ಕೂಡ ಹಾಗೆ ಅನ್ನಿಸ್ಬೋದು ಕೆಲವೊಂದು ಕಡೆ. BHAIRATHI ranagal ಕ್ಯಾರೆಕ್ಟರ್ ಈ ರೀತಿ ಇದ್ದವನು ಈ ರೀತಿ ಯಾಕಾದ, ಅದನ್ನು ತುಂಬ ಚೆನ್ನಾಗಿ ಕಟ್ಕೊಟ್ಟಿದ್ದಾರೆ ಡೈರೆಕ್ಟರ್ narthan ಅವರು. ಇನ್ನು ಡಾಕ್ಟರ್ Shivraj kumar ಅವರ ಆ್ಯಕ್ಟಿಂಗ್ ಬಗ್ಗೆ ಮಾತಾಡೋಂಗಿಲ್ಲ. ಒಂದು ಎಮೋಷ್ನಲ್ ರೋಲರ್ ಕೋಸ್ಟರ್ ಅಂತ ಹೇಳ್ಬೋದು. B G M personally okay ಅಂತ ಅನ್ನಿಸ್ತು. ಕೆಲವೊಂದು ಕಡೆ ಡಿಫ್ರೆಂಟಾಗಿ ಬೇಕಿತ್ತು ಅಂತಲೂ ಅನಿಸುತ್ತೆ. ಫಸ್ಟ್ ಹಾಫ್ ಬಗ್ಗೆ ಮಾತಾಡೋದೇ ಒಂದು ಗೂಸ್ ಬಂಪ್ಸ್. ಅದರಲ್ಲೂ ಇಂಟರ್ವಲ್ ಹತ್ತತ್ರ ಬರ್ತಿದ್ದಂಗೆ ಅದು ಇನ್ನೊಂದು ಲೆವೆಲ್ಗೆ ಹೋಗೋದು ಪ್ಯೂರ್ ಸಿನಿಮಾ. ಇನ್ನು ಅಣ್ಣ ತಂಗಿ ಸಿನಿಮಾಗಳು ತುಂಬ ನೋಡಿರ್ತೀರ, ಅದೆಲ್ಲ ಒಂದ್ಸಲ ರಪ್ ಅಂತ ಪಾಸಾಗಿ ಇನ್ಮೇಲೆ ಇದೇ ನೆನಪಾಗ್ಬೋದು. ಕೆಲವೊಂದು ಕ್ಯಾರೆಕ್ಟರ್ಗಳು ಕ್ಯಾಮಿಯೋ ಥರ ಯೂಸ್ ಆಗಿದೆ, ಅದು ಹಾಗೆ ಬೇಕಿತ್ತು ಅಂತ ಏನು ಅನ್ಸಲ್ಲ. ಸ್ಕ್ರೀನ್ ಪ್ರೆಸೆನ್ಸ್ ಇದ್ದರೆ ಚೆನ್ನಾಗಿರೋದು ಅಂತಲೇ ಅನಿಸುತ್ತೆ ಪ್ರತಿಯೊಬ್ಬರಿಗೂ. ಆದರೂ ಆಬ್ವಿಯಸ್ ಆಗಿ ಆ ಡಿಸಿಷನ್ನ ತಗೊಂಡಿರೋದು ಸ್ವಲ್ಪ ಜನಕ್ಕೆ ಎಫೆಕ್ಟ್ ಮಾಡ್ಬೋದು. ಇನ್ನು ಟೆಕ್ನಿಕಾಲಿಟೀಸ್ ಬಗ್ಗೆ ಮಾತಾಡೋದಾದರೆ ಇಲ್ಲಿ ಅನಮಾರ್ಫಿಕ್ ಲೆನ್ಸ್ನ ಯೂಸ್ ಮಾಡಿದ್ದಾರೆ, ಅದು ಸೆಂಟರ್ಡ್ ಫೋಕಸ್ ಆಗಿರುತ್ತೆ. ಜೊತೆಗೆ ಲಾರ್ಜರ್ then life ಅನ್ನೋ ಫೀಲ್ನ ಆದಷ್ಟು ಬೇಗ ಕೊಟ್ಬಿಡುತ್ತೆ. ಯಾಕಂದರೆ ಸೆಂಟ್ರಲ್ ಇರೋದು ಸ್ವಲ್ಪ ಕಂಪೇರಿಟಿವ್ಲಿ ದೂರ ಕಾಣಿಸ್ತಾ ಇರುತ್ತೆ, ಹಾಗೆ ಕ್ಲಿಯರಾಗಿ ಕಾಣಿಸ್ತಾ ಇರುತ್ತೆ. ಹಾಗೆ ಸೈಡ್ ಸೈಡಲ್ಲಿ ಸ್ಟ್ರೆಚ್ಡ್ ಅಂತ ಅನಿಸ್ತಾ ಇರುತ್ತೆ, ಅಂದರೆ ಒಂದು ಎಲಾಸ್ಟಿಕ್ ಥರ. ಆಫ್ಟರ್ ಎಫೆಕ್ಟ್ಸಲ್ಲಿ ಫಿಶ್ I effect ಹಾಕಿದ್ರೆ ಹೇಗೆ ಕಾಣುತ್ತೋ ಅದಕ್ಕಿಂತ ತುಂಬ ಕಮ್ಮಿ, ಬಟ್ ಅರ್ಥ ಮಾಡ್ಕೊಳ್ಳೋದಕ್ಕೆ ಅದೊಂದು ಎಕ್ಸಾಂಪಲ್ ಅಷ್ಟೇ. ಬ್ಯಾಕ್ಗ್ರೌಂಡಲ್ಲಿ ಒಂದು ಸ್ಪೆಷಲ್ ಪರ್ಸನ್ ನರೇಷನ್ ಕೂಡ ಕೊಡ್ತಾ ಇರ್ತಾರೆ, ಅದು ಒಂದು ರೀತಿ ಖುಷಿ ಆಯಿತು. ಇನ್ನು ಸಾಂಗ್ಸ್ ಬಗ್ಗೆ ಗೊತ್ತೇ ಇದೆ, ಫೋನಲ್ಲಿ ಇಯರ್ಫೋನಲ್ಲಿ ಕೇಳೋದಕ್ಕಿಂತ ಕಾವಲಿಗ ಸಾಂಗ್ನ ಥಿಯೇಟ್ರಲ್ಲಿ ಕೇಳೋದು ಖುಷಿ ಆಯಿತು. ಇನ್ನು ಸೆಕೆಂಡ್ ಹಾಫ್ ವಿಷಯಕ್ಕೆ ಬಂದರೆ ಫ್ಯಾನ್ಸ್ಗೆ ಬೇಕಾಗಿರುವಂಥ ಕೆಲವೊಂದು ಸೀನ್ಸ್ಗಳನ್ನ ಇಟ್ಟಿದ್ದಾರೆ. ಕೆಲವೊಬ್ಬರಿಗೆ ಅದು ಆಬ್ವಿಯಸ್ ಅಂತ ಅನ್ನಿಸ್ಬೋದು, ಆದರೂ BHAIRATHI ranagal ಅನ್ನೋ ಒಂದು ಕ್ಯಾರೆಕ್ಟರ್ನ ಎಲಿವೇಟ್ ಮಾಡೋದಕ್ಕೆ ಅದು ಹೆಲ್ಪ್ ಆಯಿತು ಅಂತ ಹೇಳ್ತೀನಿ. ಇನ್ನು ಅಲ್ಲಿ ಕೆಲವು ವಿಷಯಗಳನ್ನ ಬಿಟ್ಟು ಎಂಡ್ ಪಾರ್ಟ್ ಸ್ಪೆಷಲ್ ಪಾರ್ಟ್ಗೆ ಬಂದರೆ ಅದು ಮಫ್ತಿಗೆ ಕನೆಕ್ಟ್ ಆಗೋ ರೀತಿ ಪ್ರತಿಯೊಬ್ಬರಿಗೂ ಇಷ್ಟ ಆಯಿತು ಅಂತ ಹೇಳ್ಬೋದು. ಆ ಒಂದು ಕನೆಕ್ಟಿಂಗ್ ಪಾಯಿಂಟ್, ಆ ಒಂದು ವ್ಯೂ ತುಂಬ ಇಷ್ಟ ಆಯಿತು. ಇನ್ನು ಅದರಿಂದ ಮಫ್ತಿ ಟು ಅಥವಾ ಮಫ್ತಿಯ ಸೀಕ್ವೆಲ್ ಯಾವಾಗ ಬರುತ್ತೆ ಅಂತ ಕಾಯೋ ಥರ ಮಾಡುತ್ತೆ. ರಾಕ್ಷಸನ ಅಥವಾ ರಕ್ಷಕ ಕಾವಲಿಗನ ಅನ್ನೋದಕ್ಕೆ ಉತ್ತರ ಮಫ್ತಿಲಿ ಇರುತ್ತೆ, ಆದರೆ ಎಕ್ಸ್ಟೆಂಡೆಡ್ ಉತ್ತರ. ಹಾಗೆ ರಾಕ್ಷಸನ ರಕ್ಷಕನ ಯಾಕೆ ಅನ್ನೋ ಪ್ರಶ್ನೆಗೆ BHAIRATHI Ranagalನಲ್ಲಿ ಉತ್ತರ ಇದೆ. ಇನ್ನು ಸೀಕ್ವೆಲ್ ಬಂದಾಗ ಎಲ್ಲ ಪ್ರಾಪರಾಗಿ ಅಲೈನ್ ಆಗಿ ಬೆಸ್ಟ್ ಎಕ್ಸ್ಪೀರಿಯನ್ಸ್ ಕೂಡ ಕೊಡ್ಬೋದು. ಮಫ್ತಿ ನೋಡಿಲ್ಲ ಅಂತಂದರೆ ಇದನ್ನು ನೋಡಿ ಮಫ್ತಿ ನೋಡ್ಬೋದು, ಅದು ಒಂದು ರೀತಿ ಖುಷಿ ಕೊಟ್ಟರೆ. ಆಲ್ರೆಡಿ ಮಫ್ತಿ ನೋಡಿರೋರಿಗೆ ಒಂದು ಎಕ್ಸ್ಟ್ರಾ ಥ್ರಿಲ್ ಕೊಡುತ್ತೆ BHAIRATHI Ranagalನ ಈಗ ನೋಡೋರ್ಗೆ. ಆರು ಏಳು ವರ್ಷಗಳು ಆದಮೇಲೆ ಅದರ ಪ್ರೀಕ್ವೆಲ್ ಅಂತಂದರೆ ಅದು ಥ್ರಿಲ್ ಕೊಡಲೇಬೇಕು. ಇದೇ ರಿಚರ್ಡ್ ಆಂಟೋನಿಗೂ ಕೂಡ ಆಗಬೇಕು, ನೋಡೋಣ ಅದು ಯಾವಾಗ ಆಗುತ್ತೆ ಅಂತ. ಇನ್ನು ಕೆಲವೊಬ್ಬರಿಗೆ ಮೇಜರಾಗಿ ಬೇಜಾರಾಗಿರುವಂಥ ವಿಷಯ ಅಂತಂದರೆ ಔಟ್ ಆಫ್ the Karnataka ಇದು ಎಲ್ಲೂ ಕೂಡ ರಿಲೀಸ್ ಆಗಿಲ್ಲ. ಬೆಂಗಳೂರಿನಲ್ಲೇ ಇದಕ್ಕೆ ಕಮ್ಮಿ ಶೋಸ್ ಕೊಟ್ಟು ಬೇರೆ ಭಾಷೆಯ ಮೂವಿಗೆ ಜಾಸ್ತಿ ಶೋಸ್ ಇದೆ. ಸ್ಟಿಲ್ ಅದಕ್ಕೆ ನೆಗೆಟಿವ್ ಜಾಸ್ತಿನೇ ಸಿಗ್ತಾ ಇದೆ. ಔಟ್ ಆಫ್ the Karnataka ಕೂಡ ಕೆಲವೊಬ್ರು ಕಾಯ್ತಾ ಇದ್ರು, ಅವ್ರಿಗೆ ಪ್ಯೂರ್ ಡಿಸಪಾಯಿಂಟ್ಮೆಂಟ್ ಅಷ್ಟೇ ಅಂತ ಹೇಳ್ಬೋದು. ವಿತ್ ಸಬ್ ಟೈಟಲ್ಸ್ ರಿಲೀಸ್ ಮಾಡಿದ್ರು ಕೂಡ ಅಲ್ಲಿ ನೋಡೋರಿದ್ದಾರೆ. ನೋಡೋಣ BHAIRATHI Ranagal ಟೀಮ್ ಯಾವ ರೀತಿ ಮುಂದಿನ ಸ್ಟೆಪ್ ಇಡುತ್ತೆ ಅಂತ. ಎಲ್ಲ ಮುಗಿದು ಥಿಯೇಟ್ರಿಂದ ಆಚೆ ಬಂದಮೇಲೂ ಕೂಡ ಆ BHAIRATHI Ranagal ಕ್ಯಾರೆಕ್ಟರ್ ನಿಮ್ಮನ್ನ ಕಾಡ್ತಾ ಇರುತ್ತೆ. ಇನ್ನು ನೀವೇನಾದರೂ ಸಿನಿಮಾ ನೋಡಿದ್ರೆ, ನಿಮ್ಗೇನಾದರೂ ಕ್ಯಾರೆಕ್ಟರ್ ಕಾಡಿದ್ರೆ ಯಾಕೆ ಅಂತ ಎಕ್ಸ್ಪ್ರೆಸ್ ಮಾಡ್ಕೋಬೇಕು ಅಂತ ಅನ್ಸಿದ್ರೆ ಕಮೆಂಟ್ ಸೆಕ್ಷನ್ ಓಪನ್ ಇದೆ ನಿಮಗೋಸ್ಕರನೇ. ಹಾಗಾದರೆ.